ನೀವು ಇದೇ ತರ ವಿಡಿಯೋ ಮಾಡ್ಬೇಕಾ? ಹಂಗಾರೆ ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ನೀವು ಯಾವ ವಿಡಿಯೋನ ಚೂಸ್ ಮಾಡ್ತೀರೋ ಅದ್ರದ್ದು ಲಾಸ್ಟ್ ಫ್ರೇಮ್ ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಅದಾದ್ಮೇಲೆ ನೀವು ಯಾವ್ದಕ್ಕೆ ಕನ್ವರ್ಟ್ ಮಾಡ್ಬೇಕು, ಇಲ್ಲಿ ನಾನು ಎಕ್ಸಾಂಪಲ್ ತಗೊಂಡಿರೋದು ಬ್ಲೂ ಕಲರ್ ಲ್ಯಾಂಬರ್ಗಿನಿ, ಇದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀನಿ. ಅದಾದ್ಮೇಲೆ ನಾನು ಕೊಡೋ ವೆಬ್ಸೈಟ್ ಗೆ ಹೋಗ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಫ್ರೇಮ್ ಅಲ್ಲಿ ನಿಮ್ದು ಸ್ಕ್ರೀನ್ ಶಾಟ್ ತೆಗೆದಿರೋದನ್ನ ಹಾಕ್ಬೇಕು. ಅದಾದ್ಮೇಲೆ ಎಂಡ್ ಫ್ರೇಮ್ ಅಲ್ಲಿ ನೀವು ಡೌನ್ಲೋಡ್ ಮಾಡಿರ್ತೀರಲ್ಲ, ನಾನು ಇಲ್ಲಿ ಬ್ಲೂ ಲ್ಯಾಂಬರ್ಗಿನಿ ಡೌನ್ಲೋಡ್ ಮಾಡಿದೀನಿ, ಸೊ ಅದನ್ನ ಹಾಕ್ತೀನಿ. ಅದಾದ್ಮೇಲೆ ಪ್ರಾಂಪ್ಟ್ ಬರೆಯೋದು ತುಂಬಾ ಅಂದ್ರೆ ತುಂಬಾ ಮುಖ್ಯ. ನಾನು ಇಲ್ಲಿ ಏನಪ್ಪ ಬರ್ದಿದ್ದೀನಿ ಅಂತಂದ್ರೆ, "Blue shirt guy is transforming into a blue colour Lamborghini car so fast with fully car visible." ಅಂದ್ರೆ ಕಾರ್ ಫುಲ್ ಕಾಣಿಸ್ಕೋಬೇಕು ಮತ್ತೆ ಫಾಸ್ಟ್ ಆಗಿ ಟ್ರಾನ್ಸ್ಫಾರ್ಮ್ ಆಗಬೇಕು ಅಂತ ಬರ್ದಿದ್ದೀನಿ. ಬರ್ದಾಗಿದ ತಕ್ಷಣ ಇಲ್ಲಿ 2 to 3 minutes time ತಗೊಳುತ್ತೆ. ಟೈಮ್ ತಗೊಂಡಾದ್ಮೇಲೆ ವಿಡಿಯೋ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಿಮ್ಗೆ ಏನಾದ್ರು ವೆಬ್ಸೈಟ್ ಲಿಂಕ್ ಬೇಕು ಅಂತಂದ್ರೆ ಫಾಲೋ ಮಾಡಿ, ಕಮೆಂಟ್ ಅಲ್ಲಿ ಲಿಂಕ್ ಅಂತ ಹಾಕಿ, ಹಂಗೆ ಇಬ್ರಿಗೂ ಶೇರ್ ಮಾಡ್ಬಿಡಿ. ನಿಮ್ಗೆ ಏನಾದ್ರು ಇಲ್ಲ ಲಿಂಕ್ ಬೇಕಾ ಬೇಕು ಅಂತಂದ್ರೆ ನನಗೆ ಡೈರೆಕ್ಟ್ ಮೆಸೇಜ್ ಹಾಕಿ, ನಾನು ನಿಮಗೆ ಆ ಲಿಂಕ್ ಕಳಿಸ್ತೀನಿ. ಈ ವಿಡಿಯೋನ ಪೋಸ್ಟ್ ಮಾಡಿ ಒಂದಿನ ಆದ್ಮೇಲೆ ಟೆಲಿಗ್ರಾಮ್ ಚಾನಲ್ ಅಲ್ಲೂ ಸಹ ಅಪ್ಡೇಟ್ ಮಾಡಿ. ಫಾಲೋ ಮಾಡ್ದಲೆ ಕಮೆಂಟ್ ಹಾಕಿದ್ರೆ ಈ ಲಿಂಕ್ ನ ಕಳ್ಸಕ್ಕಾಗಲ್ಲ.